ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪು, 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಕುಂಬಳಕಾಯಿ, ಒಂದು ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಿಯಿಂದ. ಇಲ್ಲಿ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನು ಮೂರನ್ನೂ ಇದರಲ್ಲಿ ಒಂದೊಂದು ಕಪ್ ಹಾಕ್ಕೊಳ್ತೀನಿ, ಒಂದ್ರಿ ಆಡಿಸ್ಕೊಳ್ತೀನಿ. ಇದಕ್ಕೆ ಇದೆಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ ಒಂದ್ರಿ ಆಡಿಸ್ಕೊಂಡು. ಇಲ್ಲಿ ಉಪ್ಪಿನ ಪುಡಿ, ಓಂಕಾಳು, ಸೋಡಾ ಹಾಕ್ಕೊಂಡು ಇದರೊಳಗಡೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಎತ್ತಿಕೊಂಡಿದ್ದೀನಿ. ಸಂಜೆ ಟೀ ಟೈಮಲ್ಲಿ ಮತ್ತೆ ನೀರು ಕಲಿಸ್ಕೊಂಡು ಬಿಟ್ಕೊಳ್ಳೋಣ ಬೋಂಡ ಅಂತ. ಇದು ಯಾವ ತರಕಾರಿಲಿ ಬೇಕಾದ್ರೂ ಮಾಡ್ಬೋದು. ಮೊನ್ನೆ ಮೊನ್ನೆ ಬಾಳೆಕಾಯಿ ಮಾಡಿದ್ದೆ ನಾನು, ಹಾಕಿದ್ದೀನಿ ಅದನ್ನು ವಿಡಿಯೋ ನಿಮಗೆ. ಇವಾಗ ಇದು ಕುಂಬಳಕಾಯಲ್ಲಿ ಮಾಡಿದ್ದೀನಿ. ಹೀರೆಕಾಯಿ, ಯಾವುದು ಬೀನ್ಸು, ಕ್ಯಾರೆಟು ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ತರಕಾರಿಲಿ ಯಾವ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು. ನಾನು ಈ ದಿನ ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದ್ಮೇಲೆ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಕರಿತೀನಿ ಎಣ್ಣೆ ಕಾದ್ಮೇಲೆ. ಇವಾಗ ಜೋರು ಉರಿ ಇರಬೇಕು. ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಹಾಯದಿಂದ ಬಿಡ್ತೀನಿ ಸ್ವಲ್ಪ ಸ್ವಲ್ಪ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಬಿಡೋದು. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ ಕರಿಯೋದು. ಇದು ಒಂದು ಕಡೆ ಬೆಂದಮೇಲೆ ತಿರ್ಗಾ ದಬ್ಬಾಕೋದು. ಇದು ಬೇಯ್ತಾ ಇರಲಿ. ಒಂದು ಕಡೆ ರೋಸ್ಟ್ ಆದಮೇಲೆ ಟರ್ನ್ ಮಾಡೋಣ. ಇದು ಬೇಯಲಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡೋಣ. ನಾವು ಸಿಹಿ ಕುಂಬಳಕಾಯಿಂದ ಹಾಕಿ ಬೋಂಡ ಮಾಡಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಯಾವ ತರಕಾರಿ ಬೇಕಾದ್ರೂ ಊಟಕ್ಕೆ. ನಾನು ಸ್ವಲ್ಪ ಇವತ್ತು ಬೇಳೆ ಸಾರನ್ನು ಮಾಡಿದ್ದೀನಿ, ಬೇಳೆ ಸಾರು ಮಾಡಿದ್ದೀನಿ. ಅದಕ್ಕೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಂಜೆ ಮಾಡ್ತೀನಿ. ಅದೇ ಎತ್ತಿಕೊಂಡಿದ್ದೀನಲ್ಲ ಅದನ್ನು ಕಲಿಸ್ಕೊಂಡು. ಇದೇ ರೀತಿ ಉಳಿದಿದ್ದನ್ನು ಹಾಕಿ ಕರೆದುಕೊಳ್ತೀನಿ. ಈ ರೀತಿ ಯಾವ ತರಕಾರಿ ಸೊಪ್ಪು ಬೇಕಾದ್ರೆ ಹಾಕ್ಕೊಂಡು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ನೆಂಚ್ಕೊಳಕ್ಕೆ ಮಾಡ್ಕೊಳ್ಳಿ ಬೋಂಡ. ಇವತ್ತಿನ ರೆಸಿಪಿ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೊಸ ರುಚಿಯೊಂದಿಗೆ ಬರ್ತೇನೆ. ಬಾಯ್.
ಇಬ್ರಿಗಾಗಷ್ಟು ಒಂದು ಲೋಟ ಕಾಬೂಲ್ ಕಡಲೆಕಾಳು ರಾತ್ರಿ ನೆನೆಸಿದ್ದೆ, ರಾತ್ರಿ ಇಡೀ ನೆಂದಿದೆ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 4 ವಿಷಲ್ ಚೆನ್ನಾಗಿ ಬೇಯಿಸ್ಕೊತೀನಿ ಮೊದಲಿಗೆ. ಇಲ್ಲಿ 4 ಟೊಮೊಟೊ ತೊಗೊಂಡಿದ್ದೀನಿ. ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ, ಹುರ್ಗಡ್ಲೆ, ಎಳ್ಳು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, 2 ಸ್ಪೂನ್ ತೆಂಗಿನಕಾಯಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಅದೇ ಕುಕ್ಕರ್ ಪಾತ್ರೆಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಹಸಿ ಕೆಂಪು ಮೆಣಸಿನ್ಕಾಯಿ, ಹೀರೆಕಾಯಿ ಹಾಕ್ತೀನಿ ಸ್ವಲ್ಪ ಅದ್ರ ಜೊತೆಗೆ. ನೋಡಿ, ಇಷ್ಟು ಫ್ರೈ ಆದಮೇಲೆ ಇವಾಗ ರುಬ್ಬಾಕಿರೋದು ಹಾಕ್ತೀನಿ. ಆಮೇಲೆ ಜಾರೆಲ್ಲ ತೊಳೆದ್ಬಿಟ್ಟು ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊತೀನಿ. ಈ ಬೆಂದಿರೋ ಕಡಲೆಕಾಳು ಈ ಜಾರೆಲ್ಲ ತೊಳೆದ್ಬಿಟ್ಟು ಸೇರಿಸ್ತೀನಿ. ಇವಾಗ ರುಬ್ಬಾಕಿರೋದು ಹಾಕಾದ್ಮೇಲೆ ಜಾರ್ ತೊಳೆದು ನೀರು ಹಾಕ್ತೀನಿ. ಸ್ವಲ್ಪ ಬೆಂದಿರೋ ಕಡಲೆಕಾಳು ಹಾಕ್ತೀನಿ. ನಮಗೆ ಸಾಂಬಾರಿಗೆ ಎಷ್ಟು ಬೇಕು ನೀರು ಅಷ್ಟು ಸೇರಿಸ್ಕೋಬೇಕು. ಇವಾಗ ಉಪ್ಪು ಹಾಕ್ತೀನಿ. ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕು. ಬತ್ತ ಬತ್ತ ಗಟ್ಟಿಯಾಗುತ್ತೆ ಸ್ವಲ್ಪ. ನಾನು ಹುಣಸೆಹಣ್ಣು ಹಾಕಿಲ್ಲ, ಹುಣಸೆಹಣ್ಣು ಬದಲು 4 ಟೊಮೊಟೊ ಹಾಕಿದ್ದೀನಿ ಸಣ್ಣದು. ಟೊಮೊಟೊ ಇಲ್ಲಾಂದರೆ ಹುಣಸೆಹಣ್ಣು ಹಾಕ್ಕೊಳ್ಳಿ. ಈ ಕಡಲೆಕಾಳು ಜೊತೆ ಯಾವ ತರಕಾರಿ ಬೇಕಾದ್ರೆ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ಲಿಡ್ ಮುಚ್ಚಿ 3 ವಿಷಲ್ ತೊಗೊಳ್ತೀನಿ. ಕಡಲೆಕಾಳು ಒಂದೇ ಸಲ ಡೈರೆಕ್ಟ್ ಬೇಯಿಸೋಕೆ ಹೋದರೆ ಬೇಯಲ್ಲ, ಅದಕ್ಕೆ ಮೊದಲು ಕಡಲೆಕಾಳು ಒಂದು ಸಲ ಬೇಯಿಸಿದ್ದೀನಿ. ಇವಾಗ ಲಿಡ್ ಮುಚ್ಚಿ 3 ವಿಷಲ್ ತಗೊಂಡ್ರೆ ಕಡಲೆಕಾಳು ಹೀರೆಕಾಯಿ ಸಾಂಬಾರು ರೆಡಿ. ಕುಕ್ಕರ್ ಮುಚ್ಚಳ ತೆಗ್ದೀನಿ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾವು ಬೇಳೆ ಜೊತೆ ಮಾತ್ರ ತರಕಾರಿ ಹಾಕ್ತೀವಿ ಅಲ್ವಾ, ಈ ಥರ ಕಾಳು ಜೊತೆಲೂ ತರಕಾರಿ ಹಾಕ್ಕೊಂಡು ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಬೆಳಗ್ಗೆನೇ ಮಾಡ್ಕೊಂಡಿದ್ದೀನಿ, ಇದ್ರ ಜೊತೆಗೆ ರೊಟ್ಟಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ, ಬೆಳಗ್ಗೆ ರೊಟ್ಟಿಗೂ ಆಗುತ್ತೆ. ನಾನು ಒಬ್ಬಳೇ ಇರೋದ್ರಿಂದ ರೊಟ್ಟಿಗೆ ಹಾಕ್ಕೊಂಡು ತಿನ್ಕೊಳ್ತೀನಿ. ಈ ರೀತಿ ನೀವು ಒಮ್ಮೆ ಕಾಬೂಲ್ ಕಡಲೆಕಾಳಿಂದು ತರಕಾರಿ ಹೀರೆಕಾಯಿ ಹಾಕಿ ಸಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ.